ನಿರ್ಲಕ್ಷ್ಯ ಮಾಡಿದ್ರಿಂದ ಕೊನೆಗೆ ಎಲ್ಲರೂ ಸೇರಿ ಕೊನೆಗೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋಣ ಅಂತ ಒಂದು ತೀರ್ಮಾನ ಮಾಡಿ ಈಗ ಇನ್ನೂರ ಆರು ಜನ ಹೋಗಿದ್ವಿ ನಾವು. ಈಗ ಒಂದು ಈಗಾಗಲೇ ಆರ್ಗ್ಯುಮೆಂಟ್ ನಡೆ ವಾದ ನಡೀತಾ ನಡೆದಿದೆ. ಈಗ ಹೆಚ್ಚು ಕಡಿಮೆ ಈ ತಿಂಗಳು ಕೊನೆ ಹಂತಕ್ಕೆ ಏನಾದರೂ ಕೂಡ ಕೆಲವರು ಎಂಟು ತಂಡ ಮಾಡ್ಕೊಂಡಿದ್ದಾರೆ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೇಂಗಾ ಮತ್ತು ತೊಗರಿ ಬೆಳೆ ರೈತರು ಬೆಳೆ ವಿಮೆಯಿಂದ ವಂಚಿತರಾಗಿದ್ದಾರೆ. ಸುಮಾರು ಇನ್ನೂರ ತೊಂಬತ್ಮೂರು ಜನ ರೈತರಿಗೆ ಬೆಳೆ ನಷ್ಟವಾಗಿದೆ. ಆದ್ದರಿಂದ ನ್ಯಾಯಕ್ಕಾಗಿ ಗ್ರಾಹಕರ ಕೋರ್ಟಿಗೆ ಅರ್ಜಿ ಸಲ್ಲಿಸಲಾಗಿದೆ ಎಂದು ಚಳ್ಳಕೆರೆ ತಾಲೂಕು ಕಸಬಾ ಹೋಬಳಿ ಶೇಂಗಾ ಮತ್ತು ತೊಗರಿ ಬೆಳೆಗಾರರ ಸಂಘ ಅಧ್ಯಕ್ಷರಾದ ಡಾಕ್ಟರ್ ಸಿ ಶಿವಲಿಂಗಪ್ಪ ಹೇಳಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಚಳ್ಳಕೆರೆ ತಾಲೂಕು ಕಸಬಾ ಹೋಬಳಿ ಶೇಂಗಾ ಮತ್ತು ತೊಗರಿ ಬೆಳೆಗಾರರ ಸಂಘದಿಂದ ಬೆಳೆ ನಷ್ಟ ರೈತರೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಇನ್ನು ಡಾಕ್ಟರ್ ಆರ್ ಎ ದಯಾನಂದಮೂರ್ತಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ತಾಲೂಕು ಕಸಬಾ ಹೋಬಳಿ ಶೇಂಗಾ ಮತ್ತು ತೊಗರಿ ಬೆಳೆಗಾರರ ಸಂಘ ಅಧ್ಯಕ್ಷರಾದ ಡಾಕ್ಟರ್ ಸಿ ಶಿವಲಿಂಗಪ್ಪ, ಉಪಾಧ್ಯಕ್ಷರಾದ ಕರಿಯಪ್ಪ, ಕಾರ್ಯದರ್ಶಿ ಪ್ರಕಾಶ್, ದಯಾನಂದಮೂರ್ತಿ, ಭರತೇಶ್ ರೆಡ್ಡಿ, ಸಿದ್ದೇಶ್ವರ ರೆಡ್ಡಿ, ಪ್ರಕಾಶ್ ಒಡೆಯರ್, ಸಂದೀಪ್, ತಿಪ್ಪೇಸ್ವಾಮಿ, ವೀರಣ್ಣ, ಗೋಪನಹಳ್ಳಿ ರಂಗಸ್ವಾಮಿ ಇತರರು ಪಾಲ್ಗೊಂಡಿದ್ದರು.
ಸಹಜವಾಗಿ ಹರಿಸಿದ್ದಾರೆ ಒಣಗಿ ಹೋಗುತ್ತೆ ಅಂತ. ಈ ಕಾರಣಕ್ಕಾಗಿ ಗಂಜುಗುಂಟೆಯನ್ನೇ ಅವ್ರು ಆಯ್ಕೆ ಯಾಕೆ ಮಾಡ್ಕೊಂಡ್ರು ಅಂತ ನಾವು ಕೇಳಿದ್ವಿ. ಅಲ್ಲಿ ಹೋದಾಗ ಕೂಡ ಅವರು ಅನೇಕ ರೈತರು ಹೇಳಿದ್ರು, ಇಲ್ಲಿ ಗಂಗಾ ಕಲ್ಯಾಣ ಯೋಜನೆಯಿಂದ ನಮಗೆ ಎಲ್ಲರಿಗೂ ಕೂಡ ಅನೇಕ ಕಡೆ ಪಂಪ್ಸೆಟ್ಟಿನ ನೀರಿನ ಸೌಲಭ್ಯ ಇದೆ, ಹಾಗಾಗಿ ಕೆಲವರಿಗೆ ಇನ್ನೂ ಗಂಗಾ ಕಲ್ಯಾಣ ಯೋಜನೆ ಬಂದಿಲ್ಲ, ಹಾಗಾಗಿ ಅವರು ಮಳೆ ಆಶ್ರಿತದಲ್ಲಿ ಬಿತ್ತನೆಯನ್ನು ಮಾಡಿದ್ರು, ಅದನ್ನ ನೀರನ್ನು ಇಲ್ಲಿ ಬಿಟ್ಟಿದ್ದಾರೆ. ನಾವೆಲ್ಲ ಫೋಟೋಗಳು ತಕೊಂಡ್ಬಂದಿದ್ವಿ, ಪೈಪ್ಗಳು ಕೂಡ ಸಮೇತ ಇದ್ದು ನಾವು ಹೋದಾಗ ತಗೊಂಬಂದು. ಒಂದು ನಮಗೇನು ಬಹಳ ಒಂದು ನಮ್ಗೆ ಹಿನ್ನಡೆ ಆಯಿತು ಹಾಗೆ ಅಂತಂದ್ರೆ, ಈಗಾಗಲೇ ಕಟಾವು ಪ್ರಯೋಗ ನಡೆದೋಗಿತ್ತು. ಅಲ್ಲಿ ಯಾವ ಹೊಲದಲ್ಲೂ ಕೂಡ ಅದರ ಏನು ಕೊನೆಗೆ ಕೂಳೆ ಅಂತ ಅಂತೀವಲ್ಲ, ಆ ಕೂಳೆಯೂ ಕೂಡ ಉಳಿದಿರಲಿಲ್ಲ ನಾವು ಹೋಗೋ ಸಮಯಕ್ಕೆ. ಇದೆಲ್ಲವೂ ಕೂಡ ಕೊಡುತ್ತೆ ಬರುತ್ತೆ ಹಾಗೆ ಅಂತ ವಿಶ್ವಾಸ ತೆಗೆದ್ವಿ. ಈ ಒಂದು ಕಾರಣದಿಂದ ಅಲ್ಲಿ ಯಾವುದೇ ರೀತಿಯ ಕುರುಹುಗಳಿಲ್ಲ. ಈ ಘಟನೋತ್ತರವಾಗಿ ನಾವು ಇದು ಮಾಡಬೇಕಾದಂತಹದ್ದಿದೆ. ಆದರೂ ಕೂಡ ಎಲ್ಲ ವರದಿಗಳು ಕೂಡ ಭೀಕರ, ನಿಮಗೆಲ್ಲರಿಗೂ ಕೂಡ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ತೀವ್ರ ಬರಪೀಡಿತ ಪ್ರದೇಶ ಅಂತಲೂ ಕೂಡ ಘೋಷಣೆ ಮಾಡಿದ್ದು ವರದಿಯನ್ನು ಕೂಡ ಕೊಟ್ಟಿದ್ದೀವಿ. ಹಾಗಾಗಿ ಸುಪ್ರೀಂ ಕೋರ್ಟಿನ ಒಂದು ಇದು ಕೂಡ ನಮಗಿದೆ. ಈ ಹಂತದೊಳಗಡೆ ನಮಗೆ ಏನು ವಸ್ತುಸ್ಥಿತಿ ಇದೆ, ಅಂದ್ರೆ ಎಷ್ಟರ ಮಟ್ಟಿಗೆ ಅಲ್ಲಿ ನೀ ಈರುಳ್ಳಿ ಇದ್ದು ಶೇಂಗಾ ಇದ್ದು ಕೂಡ ಇವರು ತೊಗರಿಯನ್ನು ಸ ಬೆಳೆಯಲಿ ಅಂತೇಳಿ ಸಮೀಕ್ಷೆ ಮಾಡುವಂತಹದ್ದು ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಒಂದು ಪಾರದರ್ಶಕವಾಗಿದೆ, ಎಷ್ಟು ಮಟ್ಟಿಗೆ ಒಂದು ಜವಾಬ್ದಾರಿಯಿಂದ ಮಾಡಿಲ್ಲ ಅಂತಕ್ಕಂತಹದ್ದನ್ನ ತಾವು ಇದನ್ನ ವಿಶೇಷವಾಗಿ ಪರಿಗಣಿಸಬೇಕು ಅಂತೇಳಿ ಕೇಳ್ಕೊಳ್ತಾ, ಕೊನೆಗೆ ಈರುಳ್ಳಿ ಬೆಳೆ ಇದೆ, ಅಲ್ಲಿ ನೋಡಿದರೆ ಅವರು ತೊಗರಿ ಬೆಳೆಯನ್ನು ನಾವು ಕಟಾವು ಸಮೀಕ್ಷೆ ಮಾಡಿದ್ದೀವಿ ಅಂತೇಳಿ ಸರ್ವೆ ನಂಬರನ್ನು ಕೊಟ್ಟಿದ್ದಾರೆ. ಒಂದು ಕಡೆಗೆ ಶೇಂಗಾ ಇದೆ, ಅಲ್ಲಿಯೂ ಕೂಡ ಕಟಾವು ಮಾಡಿದ್ದೀವಿ ಹಾಗೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಎಲ್ಲಿ ಬಾಲೆನಡಿಯಲ್ಲಿ ವಿಶ್ವೇಶ್ವರಪುರ ಅಂತಿದೆ, ಕರಿಕೆರೆ ಸಮೀಪ ಇರ್ತಕ್ಕಂಥದ್ದು, ಅಲ್ಲಿ ಶ್ರೀನಿವಾಸ ಅವರು ಅಂತೇಳಿ ನೀರು ಹರಿಸಿದ್ದಾರೆ. ಅದು ಮಿಶ್ರ ಬೆಳೆ, ಪೂರ್ಣ ತೊಗರಿ ಬೆಳೆ ಅಲ್ಲ ಅದು. ಅಂದ್ರೆ ಅಕ್ಕಡಿ ಅಂತ ಹೇಳ್ತೀವಿ ನಾವು. ಅಕ್ಕಡಿ ಸಾಲಲ್ಲಿ ಸಹಜವಾಗಿ ಸ್ವಲ್ಪ ನೀರು ಹರಿಸಿದ ಮೇಲೆ ವಿಶೇಷವಾಗಿ ಬರ್ತದೆ ಅಕ್ಕಡಿ ಸಾಲುಗಳು. ಅದನ್ನು ಅವರು ಸಮೀಕ್ಷೆ ಮಾಡಿ ಇಷ್ಟು ಬಂದಿದೆ ಅಂತ ಕೊಟ್ಟಿದ್ದಾರೆ.
ಇನ್ಸೂರೆನ್ಸೇ ಕಟ್ಟಿಲ್ಲ ಅವರು.
ಇನ್ಶೂರೆನ್ಸ್ ಕಟ್ಟಿಲ್ಲ. ಆಮೇಲೆ ಇನ್ನೊಬ್ರು ಶ್ರೀ ಶಿವಣ್ಣ ಅಂತ ಇಲ್ಲಿ ಇದೆ ಸರ್ವೆ ನಂಬರು, ರೈತನ ಹೆಸರು ಲೋಕಪ್ಪ ಅಂತ, ಆದ್ರೆ ಶಿವಣ್ಣ ಅಂತ ಕೊಟ್ಟಿದ್ದಾರೆ, ಅದು ಬೀಳಿದೆ.
ಅವ್ರದ್ದು ಹೋಗಿ ಸರ್ವೆ ಮಾಡೋರು.
ಆದ್ರೆ ಇವರು ಅಲ್ಲಿ ಹೋಗಿ ನಾವು ಸರ್ವೆ ಸಮೀಕ್ಷೆ ಮಾಡಿದ್ವಿ ಅಂತೇಳಿ ಐದು ಕ್ವಿಂಟಲ್ ಮೂವತ್ತು ಕೆ ಜಿ ಬಂದಿದೆ ಅಂತೇಳಿ ಕೊಟ್ಟಿದ್ದಾರೆ.
ಸಮೀಕ್ಷೆ ಮಾಡಿದ್ರು.
ಈಗ ನಾಲ್ಕು ಕಡೆ ಹತ್ತು ವರದಿಯಲ್ಲಿ ನಾಲ್ಕು ಕಡೆ ಈ ರೀತಿ ಲೋಪ ಆಗಿರೋದು ಒಂದು. ಇನ್ನು ಮೂರು ಕಡೆಗೆ ನೀರು ಹರಿಸಿರೋದು. ಸೋಮಗುದ್ದಿಯನ್ನು ದೂರ ಇದೆ, ಅಲ್ಲಿ ನಾಗರಾಜು ಅಂತ ಹೇಳ್ಬಿಟ್ಟು ಹೇಳುವಳ ಅವ್ರ ಅಣ್ಣ ತಿಪ್ಪೇಸ್ವಾಮಿ ಅಂತೇಳಿ ಅಲ್ಲಿ ನೀರಿನ ಅನುಕೂಲ ಇದೆ, ಅವಕಾಶ ಇದೆ ಅವರಿಗೆ. ಆ ನೀರು ಹರಿಸಿರ್ತಕ್ಕಂಥದ್ದು ಏಳುವರೆ ಕ್ವಿಂಟಲ್ ಒಂದು ಎಕ್ಟ್ರಿಗೆ. ಅದೇ V A P D ಅವರೇ ಪಕ್ಕದ ಹಳ್ಳಿಗೆ ಹೋಗಿ, ಬಾಲೆನಹಳ್ಳಿಗೆ ಹೋಗಿ ಮಳೆ ಆಶ್ರಿತ ಹೊಲದ ತೊಗರಿ ಸಮೀಕ್ಷೆ ಕಟಾವು ಮಾಡಿಕೊಂಡು ಎರಡು ಕ್ವಿಂಟಲ್ ಹತ್ತು ಕೆ ಜಿ. ಅಂದರೆ ಅದೇ ಅಧಿಕಾರಿಗಳೇ, ಬೇರೆ ಅಧಿಕಾರಿಗಳಾಗಿದ್ದು ಕೊಡಬಹುದು, ಅದೇ ಅಧಿಕಾರಿಗಳೇ ಒಂದು ಕಡೆಗೆ ಎರಡು ಕ್ವಿಂಟಲ್ ಹತ್ತು ಕೆ ಜಿ ಕೊಟ್ಟಿದ್ದಾರೆ ಒಂದು ಎಕ್ಟ್ರಿಗೆ, ಅಂದರೆ ಎರಡೂವರೆ ಎಕರೆಗೆ. ಇನ್ನೊಂದು ಕಡೆಗೆ ಏಳುವರೆ ಕ್ವಿಂಟಲ್ ಕೊಟ್ಟಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಗಂಜುಗುಂಟೆ ಅಂತ ಇದೆ, ಬಹಳ ದೂರ ಏನಿಲ್ಲ, ಅದೇ ಗ್ರಾಮ ಪಂಚಾಯತಿ ಅದು. ಅಲ್ಲಿ ಗ್ರಾಮ ಪಂಚಾಯತಿ ಏಳು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಕೊಟ್ಟಿದ್ದಾರೆ. ಅವರು ಗಂಗಾ ಕಲ್ಯಾಣದ ನೀರಿನ ನೆರವಿಂದ ಪಕ್ಕದಲ್ಲಿ ಯಾರ್ದೋ ಇತ್ತು, ಅವರಿಂದ ನೀರು ಹರಿಸಿ ಅವರು ಬೆಳೆ ಬೆಳೆದಿದ್ದಾರೆ, ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಬರೀ ಒಂದು ನಾಲ್ಕು ನೀರು ಹರಿಸಿರ್ತಕ್ಕಂಥ ತೊಗರಿ ಬೆಳೆಯ ಸಮೀಕ್ಷೆ ಕಟಾವು ವರದಿ ಕಟ್ಟು ಕೊಟ್ಟ ಕಾರಣಕ್ಕಾಗಿ ಮತ್ತು ಸೋಮಗುದ್ದಿಯ ಗ್ರಾಮ ಪಂಚಾಯಿತಿಯ ಆರು ಆರು ಕೂಡ ನೀರು ಹರಿಸಿರೋದು. ಯಾಕಂದ್ರೆ ಇವರೇ ಇಲ್ಲಿದ್ದಾರೆ, ಪ್ರಕಾಶ್ ಅವರೇ ಸೋಮಗುದ್ದಿಯವರು, ಅವರ ಎಲ್ಲ ಹೊಲಗಳಿಗೂ ನಾವು ಹೋಗಿದ್ದೀವಿ. ಎಲ್ಲ ರೈತರು ಕೂಡ ನಾವು ನೀರು ಹರಿಸಿದ್ದುಂಟು ಅಂತ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ನೀರು ಬಿಟ್ಟಿರೋರು ಕೂಡ ಕೊಟ್ಟಿದ್ದಾರೆ. ಈ ರೀತಿಯ ಕಾರಣಕ್ಕಾಗಿ ನಮಗೆ ವಿಮೆ ಯಾಕೆ ಬರಲಿಲ್ಲ ಅಂತೇಳಿ ನೋಡೋಕ್ಕೂ ಅಂದರೆ ಪರಿಶೀಲನೆ ಮಾಡ್ತಾ ಹೋದಾಗ ಈ ರೀತಿಯ ವಾಸ್ತು ವಸ್ತುಸ್ಥಿತಿ ಅನ್ನುವಂತಹದ್ದು ಬಂತು. ಇದೆಲ್ಲವನ್ನು ನಾವು ಅಧಿಕಾರಿಗಳಿಗೆ ಮನವರಿಕೆ ಅಂದರೆ ಹೇಳಿದ್ವಿ. ಹೇಳಿದ್ರು ಕೂಡ ಅವರು ಆಯಿತು ಮನವಿ ಕೊಟ್ಟಿದ್ದೀರಾ, ಮುಂದಿನ ಕ್ರಮಕ್ಕೆ ಕಳಿಸಿಕೊಡ್ತೀವಿ ಅಂತಕ್ಕಂತಹ ರೀತಿಯಲ್ಲಿ ಒಂದು ಒಂದು ರೀತಿ ಅದ್ರ ಬಗ್ಗೆ ಎಲ್ಲರೂ ನಿರಾಸಕ್ತಿ ವಹಿಸಿದ್ರಿಂದ, ನಿರ್ಲಕ್ಷ್ಯ ಮಾಡಿದ್ರಿಂದ ಕೊನೆಗೆ ಎಲ್ಲರೂ ಸೇರಿ ಕೊನೆಗೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋಣ ಅಂತ ಒಂದು ತೀರ್ಮಾನ ಮಾಡಿ ಈಗ ಇನ್ನೂರ ಆರು ಜನ ಹೋಗಿದ್ವಿ ನಾವು.
ಹ್ಞೂ
ಈಗ ಒಂದು ಈಗಾಗಲೇ ಆರ್ಗ್ಯುಮೆಂಟ್ ನಡೆ ವಾದ ನಡೀತಾ ನಡೆದಿದೆ. ಈಗ ಹೆಚ್ಚು ಕಡಿಮೆ ಈ ತಿಂಗಳು ಕೊನೆ ಹಂತಕ್ಕೆ ಏನಾದರೂ ಕೂಡ ಕೆಲವರು ಎಂಟು ತಂಡ ಮಾಡಿಕೊಂಡಿದ್ದಾರೆ. ಒಂದು ನಮಗೊಂದು ವಿಶ್ವಾಸ ಇದೆ, ನಮಗೆ ನ್ಯಾಯ ಬರಬಹುದು, ಅನ್ಯಾಯ ಆಗಿರುವಂತಹದಕ್ಕೆ ವಿಮೆ ಬರಬಹುದು, ನಾವು ಕೋರ್ಟ್ಗೆ ಹೋಗಿದ್ರಿಂದ ಅನುಕೂಲ ಆಗಬಹುದು ಅನ್ನೋದು ಒಂದು ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಒಂದು ಸಂ ಇನ್ನೂರ ಎರಡು ಸಾವಿರದ ಐನೂರ ತೊಂಬತ್ಮೂರು ಜನ ವಿಮೆ ಕಟ್ಟಿದ್ದಾರೆ
ಎಷ್ಟು ಜನ ರೈತರು ವಿಮೆ ಕಟ್ಟಿದ್ರು ಸರ್ ಅದರಲ್ಲಿ? ಆ ಭಾಗದಲ್ಲಿ ಮಾತ್ರ?
ಆ ಭಾಗದಲ್ಲಿ. ಕಸಬ ಹೋಬಳಿ, ಚಳ್ಳಕೆರೆ ತಾಲೂಕಿನ ಕಸಬ ಹೋಬಳಿಯ ತೊಗರಿ ಬೆಳೆಗಾರರು ಎರಡು ಸಾವಿರದ ಮುನ್ನೂರ ಹತ್ತೊಂಬತ್ತು ಜನ, ಸೋಮಗುದ್ದಿ ಗ್ರಾಮ ಪಂಚಾಯತಿ ಇನ್ನೂರ ತೊಂಬತ್ಮೂರು ಜನ ಶೇಂಗಾ ಬೆಳೆ ವಿಮೆ ಕಟ್ಟಿರುವಂಥವ್ರು.
ಹ್ಞೂ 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 ಹ್ಞೂ.
ಎಲ್ಲರಿಗೂ ಸ ವಿಷಯ ತಲುಪಿದೆ. ಆದರೆ ಅನೇಕರು ಏನಾಯಿತು, ಕೆಲವರು ಸಹಜವಾಗಿಯೇ ಗೊಂದಲ ಇರ್ತದೆ, ಹಾಗಾಗಿ ಹಾಗಾಗಿ ಎಲ್ಲರೂ ಸುಮ್ಮನೆ ಆಗುವಂತಹದ್ದು ಬೇಡ. ಇಷ್ಟು ಪ್ರಕೃತಿಯ ಒಂದು ವಸ್ತುಸ್ಥಿತಿ ಗೊತ್ತಿದ್ದು ಕೂಡ ಒಂದಲ್ಲ, ಇಡೀ ರಾಜ್ಯದಲ್ಲಿನೇ ಭೀಕರ ಬರಗಾಲ ಇರಬೇಕಾದ್ರೆ ಇಂಥ ಒಂದು ಸಂದರ್ಭದಲ್ಲೂ ಕೂಡ, ಕ್ಷಾಮ ಕಾಲದಲ್ಲೂ ಕೂಡ ಇಂಥ ಒಂದು ವರದಿಗೆ ಅನ್ಯಾಯ ಆಯ್ತಲ್ಲ ಅಂತೇಳಿ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಹೋದ್ವಿ. ಇದು ಯಾಕಂದರೆ ಇದು ಈ ರೀತಿ ಸುಮ್ಮನೆ ಆಗಬಾರ್ದು, ಇಷ್ಟೊಂದು ಬೀಳ್ ಬಿದ್ದಿದೆ ಇದು ಅಂತಂದಾಗ ಹೇಗೆ ಅನ್ನೋ ಒಂದು ಇದರಿಂದ ಹೋದ್ವಿ. ಸಾಮಾನ್ಯ ನಮಗೆ ವಿಶ್ವಾಸ ಇದೆ, ಅನುಕೂಲ ಆಗಬಹುದು ಅಂತಕ್ಕಂತಹ ಒಂದು ಹಾದಿಯಲ್ಲಿದ್ದೀವಿ. ಆ ಹಿನ್ನೆಲೆಯಲ್ಲಿನೇ ಎಲ್ಲ ವಸ್ತುಸ್ಥಿತಿಯನ್ನು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ತಿಳಿಸಿ ಇದೊಂದು ಸಾರ್ವಜನಿಕವಾಗಿ ಎಲ್ಲರ ಗಮನಕ್ಕೆ ಹೋಗಬೇಕು, ಮುಂದೆ ರೈತರಿಗೆ ಇನ್ನು ಮುಂದೆ ಈ ಥರದ ರೀತಿಯ ಒಂದು ತೊಂದರೆ ಆಗಬಾರದು ಅನ್ನುವಂತಹ ಕಾರಣಕ್ಕಾಗಿ ಇವತ್ತು ಸಭೆ ಸೇರಿದ ಉದ್ದೇಶ. ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಮುಂಗಾರು ಹಂಗಾಮಿನ ಚಳ್ಳಕೆರೆ ತಾಲೂಕಿನ ಚಳ್ಳಕೆರೆ ಚಳ್ಳಕೆರೆ ಕಸಬಾ ಹೋಬಳಿಯ ತೊಗರಿ ಬೆಳೆ ವಿಮೆದಾರರಿಗೆ ಮತ್ತು ಕಸಬಾ ಹೋಬಳಿಯ ಸೋಮಗುದ್ದು ಗ್ರಾಮ ಪಂಚಾಯಿತಿಯ ಶೇಂಗಾ ಬೆಳೆ ವಿಮೆದಾರರಿಗೆ ವಿಮೆ ಬ ವಿಮೆನ ಬರದೇ ಇರೋದ್ರಿಂದ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಹಲವಾರು ಹಂತದೊಳಗಡೆ ಎಲ್ಲ ಸರ್ಕಾರದ ಮುಖ್ಯ ಏನು ಸ್ಥಾನದಲ್ಲಿ ಜಿಲ್ಲಾಧಿಕಾರಿಯವರು ಇರಬಹುದು, ತಹಸೀಲ್ದಾರ್ ಇರಬಹುದು, ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ ಇರ್ಬೋದು, ಎಲ್ಲರಿಗೂ ಕೂಡ ಮನವಿಯನ್ನು ಕೊಟ್ವಿ. ಮಾನ್ಯ ಜನಪ್ರತಿನಿಧಿಗಳಾಗ್ತಕ್ಕಂಥವ್ರಿಗೂ ಕೂಡ ಕೊಟ್ವಿ. ಮಾನ್ಯ ಜನಪ್ರತಿನಿಧಿಗಳಾಗ್ತಕ್ಕ ಮಾನ್ಯ ಶಾಸಕರು ಕೂಡ ಸ್ಪಂದಿಸಿ ಆಯುಕ್ತರ ಜೊತೆಗೆ ಸಮಾಲೋಚನೆಯನ್ನು ಮಾಡಿದರು. ಕೊನೆಗೆ ಡಿ ಬಹಳ ಮುಖ್ಯವಾಗಿ ಜಿಲ್ಲಾಧಿಕಾರಿಯವರೇ ಬಹಳ ವಾಸ್ತವ ಒಂದು ವರದಿಯನ್ನು ಕೊಟ್ಟರು. ಏನು ಅಂತ ಹೇಳಿದ್ರೆ, ಚಳ್ಳಕೆರೆಯ ಮೂರು ಕಸಬಾ ಹೋಬಳಿಯಲ್ಲಿ ಏನು ಮಳೆ ಬಂದಿದೆ ಅಷ್ಟೇ ಕನಿಷ್ಠ ಮಳೆ ಚಳ್ಳಕೆರೆಯ ಕಸಬಾ ಹೋಬಳಿಗೆ ಬಂದಿದೆ, ಅದಕ್ಕಿಂತ ಹೆಚ್ಚು ಬಂದಿಲ್ಲ. ಅಂದರೆ ನಾಲ್ಕು ಹೋಬಳಿಗಳಿದ್ದಾವೆ, ನಾಯಕನಹಟ್ಟಿ, ಪರಶುರಾಂಪುರ ಮತ್ತು ತಳುಕು. ಅಲ್ಲಿ ಏನು ಏನು ಪ್ರಮಾಣ ಮಳೆ ಬಂದಿದೆ ಅಷ್ಟೇ ಮಳೆ ಇಲ್ಲಿ ಕೂಡ ಕಸಬಾ ಹೋಬಳಿಯಲ್ಲಿ ಬಂದಿದೆ, ಅದಕ್ಕಿಂತ ಅಧಿಕ ಬಂದಿಲ್ಲ. ಚಳ್ಳಕೆರೆಯಲ್ಲಿ ನಲವತ್ತು ಗ್ರಾಮ ಪಂಚಾಯತ್ಗಳಿದ್ದಾವೆ, ಮೂವತ್ತೊಂಬತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಏನು ಮಳೆ ಬಂದಿದೆ ಅಷ್ಟೇ ಕನಿಷ್ಠ ಮಳೆ ಸೋಮಗುದ್ದಿಯಲ್ಲೂ ಕೂಡ ಬಂದಿದೆ. ಹಾಗಾಗಿ ಅಲ್ಲಿಯೂ ಕೂಡ ಬೆಳೆ ನಷ್ಟ ಆಗಿದೆ. ಹಾಗಾಗಿ ಇದನ್ನು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳಿ ಹಾಗೆ ಅಂತೇಳಿ ಮಾನ್ಯ ನೋಡಲ್ ಅಧ್ಯಕ್ಷರವರೇ, ಮಾನ್ಯ ಜಿಲ್ಲಾಧಿಕಾರಿಯವರು ಅವರು ಮಾನ್ಯ ನಿರ್ದೇಶಕರಿಗೆ ಬರೆದು, ಆರ್ಥಿಕ ಮತ್ತು ಸಾಂಖ್ಯಿಕ ಇಲಾಖೆಗೆ ಬರೆದು ಅಲ್ಲಿ ಹೋಗಿ ನಾವು ನೇರವಾಗಿ ಅವ್ರ ಜೊತೆಗೆ ನಾವು ಸಮಾಲೋಚನೆಯನ್ನು ಮಾಡಿದ್ವಿ. ಒಂದು ಸಭೆ ಸೇರೋಣ, ಇದನ್ನು ಪರಿಶೀಲನೆ ಮಾಡೋಣ ಅಂತಕ್ಕಂತಹ ಒಂದು ಮೌಖಿಕವಾದ ವಾಗ್ದಾನ ಬಿಟ್ಟರೆ ಮುಂದೆ ಯಾವ ರೀತಿಯಿಂದಲೂ ಕೂಡ ಅದು ನಮಗೆ ವಿಶ್ವಾಸ ಬರೋ ರೀತಿಯಲ್ಲಿ ಅವರು ಮುಂದುವರಿಲಿಲ್ಲ. ಕೊನೆಗೆ ಎಲ್ಲರೂ ಕೈ ಬಿಟ್ಟರು. ಆ ಹಂತದೊಳಗಡೆ ಪತ್ರಿಕಾ ಮಾಧ್ಯಮ ಮಿತ್ರರೇ ಒಂದಿಷ್ಟು ಅದನ್ನು ನಿಜವಾಗ್ಲೂ ಕೂಡ ನೈತಿಕವಾದಂತಹ ಬಲ ಕೊಡ್ತಾ ಬಂದರು. ನಂತರದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಏನು ಇಷ್ಟೊಂದು ಕಟು ಸತ್ಯ ಇದ್ದು ಕೂಡ ಭೀಕರ ಕ್ಷಾಮ ಇದೆ. ಯಾಕೆಂತಂದ್ರೆ ಅವಾಗ ಇಡೀ ರಾಜ್ಯದಲ್ಲಿ ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕು ಬರಗಾಲ ಪೀಡಿತ ಪ್ರದೇಶ ಅಂತ ಘೋಷಣೆ ಆಗಿತ್ತು. ಅದರಲ್ಲಿ ನೂರ ತೊಂಬತ್ಮೂರು ತಾಲೂಕು ತೀವ್ರ ಬರಪೀಡಿತ ಅಂತ, ಅದರಲ್ಲಿ ಚಳ್ಳಕೆರೆಯೂ ಕೂಡ ಒಂದು, ಚಿತ್ರದುರ್ಗ ಚಳ್ಳಕೆರೆಯೂ ಕೂಡ ಒಂದು, ಎಲ್ಲವೂ ಕೂಡ ನಮ್ಮ ಈ ಹಿನ್ನೆಲೆ ಕೊನೆಗೆ ಎರಡು ಸಾವಿರದ ಐನೂರ ತೊಂಬತ್ಮೂರು ಜನ ವಿಮೆದಾರರಿದ್ದರು. ಎಲ್ಲರ ಜೊತೆಗೆ ಸಮಾಲೋಚನೆಯನ್ನು ಮಾಡಿದ್ವಿ. ಮಾಡಿ ಕೊನೆಗೆ ಸ್ಪಂದಿಸಿದ ಸ್ಪಂದಿಸಿ ಇಲ್ಲ ಇದು ಅನ್ಯಾಯ ಆಗಿದೆ ಇದೇ ರೀತಿಯಲ್ಲಿ, ಯಾಕೆಂತೇಳಿ ಇವಾಗ ನಾವೆಲ್ಲ ಹೇಳಿದ್ವಿ, ನಾವು ಯಾಕೆ ಈ ಥರದ ನಮಗೆ ಬರಲಿಕ್ಕೆ ಬರದೇ ಇರೋ ಕಾರಣ ಏನು ಅನ್ನೋದನ್ನು ನಾವು ಎಲ್ಲ ತಾಕುಗಳಿಗೆ ಅಂದರೆ ಕಟಾವು ಮಾಡಿರ್ತಕ್ಕಂತಹ ಸರ್ವೆ ನಂಬರ್ಗಳಿಗೆ ರೈತರ ಬಳಿ ಹೋಗಿ ನಾವು ಪರಿಶೀಲನೆ ಮಾಡಿದಾಗ ನಿಜವಾಗ್ಲೂ ಕೂಡ ಒಂದು ಆತಂಕವಾದಂತಹ ರೀತಿಯ ಒಂದು ವಸ್ತುಸ್ಥಿತಿ ನಮಗೆ ಎದುರಾಯಿತು. ಬೆಳೆ ವಿಮೆದು ಕೂಡ ನಾನು ಅದು ಅವತ್ತು ಕೂಡ ಹೇಳಿದ್ದೆ. ಒಂದೇ ಅಂಶ ಇದರಾಗಿದೆ, ದೀರ್ಘಕಾಲದ ತೇವಾಂಶ ಕೊರತೆ ಆದರೆ ತುರ್ತಾಗಿ ಮಧ್ಯಂತರವಾಗಿ ಪರಿಹಾರವನ್ನು ವಿಳಂಬ ಮಾಡದೆ ಕೊಡಬೇಕು ಅಂತಕ್ಕಂತಹದ್ದಿದೆ. ಈಗಾಗಲೇ ವರದಿಯನ್ನು ಮನವಿಯನ್ನು ಮಾಡಿ ಆಗಿದೆ. ಇನ್ನೂ ಅವ್ರು ಇನ್ನೂ ಜಂಟಿ ಸಮೀಕ್ಷೆ ಮಾಡಿ ವರದಿ ಕೊಡ್ತೀವಿ ಅಂತ ಹೇಳಿದರೆ ಅದು ಅದು ವರದಿ ಕೊಡಬೇಕು, ಬರಬೇಕು, ಇದೆಲ್ಲವೂ ಕೂಡ ಇದೆ. ಕಟಾವು ಪೂರ್ವದಲ್ಲಿನೇ ಬಿತ್ತನೆ ಮಾಡುವ ಒಂದು ತಿಂಗಳಾಗಿರ್ಬೇಕು, ಕಟಾವು ಪೂರ್ವದ ಹದಿನೈದು ದಿನ ಇರಬೇಕು. ಅದ್ರ ನಡುವೆ ಆದಂತಹ ರೀತಿಯ ಒಂದು ಅನ್ಯಾಯದಿಂದ ಇದನ್ನು ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಹೇಳಿ ಹೇಳಿದ್ದಾರೆ. ಆದರೆ ಅದು ಇನ್ನೂ ಮನವಿ ಹಂತದಲ್ಲಿದೆ. ಅದು ಎಷ್ಟು ಮಟ್ಟಿಗೆ ಮುಂದೆ ಸಫಲ ಆಗುತ್ತೆ ಅನ್ನುವಂತಹದ್ದು ಗೊತ್ತಿಲ್ಲ. ಹ್ಮ್ ಸೋಮಗುದ್ದಿಯಲ್ಲಿ ಮಾತ್ರ ಇಲ್ಲಿ ತೋರಿಸಿದ್ದಾರೆ ನೋಡಿ ಸರ್, ಇಲಾಖೆದೆ ನೋಡಿ, ಶಾರ್ಟ್ ಫಾಲ್ ಅಂತಿದೆ ನೋಡಿ ಸರ್, ಇಪ್ಪತ್ಮೂರು ಇಪ್ಪತ್ನಾಲ್ಕು. ಇದು ಮೊದಲು ಹತ್ತು ಗ್ರಾಮ ಪಂಚಾಯತಿ ಇದೆ. ಹತ್ತು ಗ್ರಾಮ ಪಂಚಾಯತಿಯಲ್ಲಿ ಐವತ್ತು ಭಾಗ ಶೇಕಡ ವಿಮೆ ಕೊಟ್ಟಿರೋದು, ಐವತ್ತಾರು ಭಾಗ ಶೇಕಡ ಕೊಟ್ಟಿದ್ದಾರೆ, ಐವತ್ತೇಳು ಕೊಟ್ಟಿದ್ದಾರೆ, ಐವತ್ತೆರಡು ಕೊಟ್ಟಿದ್ದಾರೆ, ನಲವತ್ತೊಂದು ಕೊಟ್ಟಿದ್ದಾರೆ, ಎಂಬತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ, ಐವತ್ತೇಳು ಕೊಟ್ಟಿದ್ದಾರೆ.